ಹಾಯ್ ಫ್ರೆಂಡ್ಸ್, ಇವತ್ತಿನ ತಿಂಡಿ ರಾಗಿ ಇಡ್ಲಿ ಟೊಮೊಟೊ ಚಟ್ನಿ. ಉದ್ದಿನಕಾಳು ನೆನೆಸಿಟ್ಕೊಂಡಿದ್ದೆ. ರಾಗಿ ಒಂದು ಕಡೆ ಒಂದು ಬಟ್ಲು, ನಾವು ಯಾವ ಬಟ್ಲು ತೊಗೊತೀವೋ ಆ ಬಟ್ಲಲ್ಲಿ ಅರ್ಧ ಕಪ್ಪು ಉದ್ದಿನಕಾಳು ನೆನೆಸ್ಕೊಳ್ಳಿ. ನೋಡಿ, ಒಂದು ಬಟ್ಲು ನೆನೆಸಿಟ್ಟಿದ್ದೀನಿ ಒಂದು ಕಡೆಗೆ ರಾಗಿ ಹಸಿಟ್ಟು. ಇವಾಗ ಉದ್ದಿನಕಾಳು ರುಬ್ಕೊಂಬಂದಿದ್ದೀನಿ. ರುಬ್ಕೊಂಬಂದಿರೋದನ್ನು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಡು ಈ ಥರ ಇಷ್ಟಿರಬೇಕು ನೀರು ಸಾಕು. ಇವಾಗ ಇಡ್ಲಿ ಪಾತ್ರೆ ಒಂದು ಕಡೆ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ನೀರು ಕಾಯಿಸ್ ಕಾಯಿಸ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇರಬೇಕು ನೀರು. ಅದು ನೀರು ಕುದೀತಾ ಇದ್ದಂಗೆ ನಾವು ಒಂದು ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರ್ಕೊಂಡು ಆ ಹಿಟ್ಟನ್ನ ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ನೀರು ಕುದೀತಾ ಇದೆ. ಇವಾಗ ಎಲ್ಲ ಅದರೊಳಗಡೆ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಿಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ನೋಡಿ, ಬೆಂದಾಗಿದೆ. ಒಂದು ಪ್ಲೇಟ್ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಬೆಳಗ್ಗೆ ತಿಂಡಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಳ್ಳೆ ಫುಡ್ಡು, ಹೆಲ್ತಿ ಫುಡ್ಡು ಇದು. ಇದ್ರ ಜೊತೆಗೆ ಟೊಮೊಟೊ ಚಟ್ನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.